ಮೂಲಂಗಿ ಪಟ್ಟಣ ದೊರೆಯ ಡಣ ಡಣ ಮೂಲಂಗಿ ಪಟ್ಟಣ. ಆ ಆ
ಆ ನಿಂದ್ರಿಲ್ಲ, ನಿಂದ್ರ ನಿಂದ್ರ ಹತ್ ನಿಂದ್ರ. ಸಾಕಾಯ್ತಿನ? ನನ್ಗೆ ಗೊತ್ತು ನಿನಗೆ ಸಾಕಾಯ್ತಂತ. ನಿನಗೆ ತಿನ್ನಾಕ ನಾನು ಹಣ್ಣು ತಂದೀನಿ, ಸಾವಕಾಶಾಗಿ ತಿನ್ನ, ಮೆಲ್ಲ ತಿನ್ನ. ತಿಂದೇನೆ? ಇನ್ನು ಸಣ್ಣ ತಿನ್ನ. ಹ್ಞೂ ಅಬಾ ಬೇಡ, ಅವ್ರು ತಿನ್ಕೊಳ್ಳಿ. ಅಬಾ ಅಯ್ಯೋ ದೇವರೇ, ಎಲ್ಲಿ ಯಾರಿಗೆ ಬರೋದು ಬೇಕ್ರಿ ಅಪ್ಪ? ಹಾಂ, ಬಾಳ್ಯಾಪುರಕ್ಕೆ ಮಾತ್ರ ಬರೋದು ಬೇಡ್ರಿ ಅಪ್ಪ. ಏನು ಸುಸ್ತಪ್ಪ ದಾರಿಯಾಗ, ಏನು ಕಲ್ಲು, ಏನು ಬಣ್ಣು, ಏನು ಓಣಿ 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 ಸಂಧ್ಯಾಗ ಯಾಕೆ ಬರಬೇಕು ನೋಡ್ರಿ ಅಪ್ಪ. ಅಂತೂ ಇಂತೂ ಹೇಗಾದ ಅದ್ರ ಬಂದ ಬಾಳ್ಯಾಪುರಕ್ಕೆ ಬಂದು ಮುಟ್ಟಂಗಾತ್ರಿ ನೋಡ್ರಪ್ಪ. ಇನ್ನು ಮುಂದೆ ಬಾಳ್ಯಾಪುರಕ್ಕೆ ಬರ್ದೆ ಈ ಕುಂಟು ಕುದುರೆ ಸಾವಾಕಲ್ಲ ನಾನು ಹೊತ್ಕೊಂಡ ಕೆಳಗೆ ಹಾಕಿಬಿಟ್ಟಿತ್ರಿ ಅಪ್ಪ, ಬಿದ್ದು ಬಿಟ್ಟಿನ್ರಿ. ಕುದುರೆ ಬಿತ್ತು, ನಾನು ಬೀಳ್ರಿ ಅಪ್ಪ. ನಾನು ಅಷ್ಟು ಹುಷಾರಿದ್ದೇನ್ರಿ ಅಪ್ಪ. ಹಂಗ ಆದ್ರೆ ಇದೇ ಹೌದಾ ನೋಡುವ, ಇದೆ ಇದೇ ಹೌದೇನ್ರಿ ಬಾಳ್ಯಾಪುರ?
ಬಾಳನ್ ಮನೆ ಎಂಬುದು ಹೌದೇದು, ಬಾಳನ್ ಮನೆ ಎಂಬುದು ಹೌದೇದು. ಏ ಯಾರಿದ್ದಾರೆ ತಾಯವ ಮಂದಿರದಾಗ, ಏ ಯಾರಿದ್ದಾರೆ ತಾಯವ ಮಂದಿರದಾಗ. ಆ ಆ
ಅಂತೂ ಹುಡುಕ್ತಾ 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 ಬಾಳೆಹಣ್ಣು ಮನೆ ಹುಡುಕದಂಗಾತು. ಅದೇ ಹೌದಂಗೆ ಕಾಣ್ತದ ಬಾಳೆಹಣ್ಣು ಮನೆಯ. ಹಾಗಂತ ಇದೇ ಇರ್ಬೇಕ್ರಿ. ಸಣ್ಣ ಬೆಳಕೈತಿ ಮನೆಯಾಗ. ಅಂತೂ ಕರೆದು ನೋಡ್ತೇನ್ರಿ ಅಪ್ಪ, ಯಾರಿದ್ದಾರವ್ವ ಮನೆಯೊಳಗ?
ಯಾರೋ ಮಗನೇ ಕರೆದವರು?
ನಿನ್ನ ಮನೆ ಮಂಜಾಳ ಆಗೋಳವ್ವ. ನಾನು ಸಂಗ್ಯಾಪುರದಿಂದ ಸಂಗ್ಯಾ ಸಾವ್ಕಾರ್ ಬಂದಿನಿ. ಅಲ್ಲ ಸಿಪಾಯಿ,
ಯಾರು?
ಅಲ್ಲ ಸಂಗ್ಯಾ ಸಾವ್ಕಾರ್, ಅಲ್ಲ ಸಿಪಾಯಿ ಬಂದೀನಿ.
ಏನು ಬಂದಿ ಮಗ?
ಬಾಳೆಹಣ್ಣ ಇಲ್ಲ ಮನೆಗ?
ಬಾಳೆಣ್ಣ.
ಏ ಬಾಳಣ್ಣ ಇಲ್ಲೋ ಯಪ್ಪ ಮಂದಿರದಾಗ, ಏ ಬಾಳಣ್ಣ ಇಲ್ಲೋ ಯಪ್ಪ ಮಂದಿರದಾಗ.
ಹಾ
ಪರಮಡ.
ಹೋಗ್ಯಾನಪ್ಪ ಹೊಲದಾಗ, ಏ ಹೊರೆ ಮಾಡಕ್ ಹೋಗ್ಯಾನಪ್ಪ ಹೊಲದಾಗ. ಏ ಬಾರ ಗಂಟೆ ಬರುತ್ತಾನೋ ನೋಡೋ ಈಗ, ಬಾರ ಗಂಟೆ ಬರುತ್ತಾನೋ ನೋಡೋ ಈಗ. ಏ ಬಂದ ಬಳಿಕ ತಿಳಿಸ್ತೇನೋ ಅವನೀಗ, ಏ ಬಂದ ಬಳಿಕ ತಿಳಿಸ್ತೇನೋ ಅವನೀಗ. ಆ ಆ.
ನೋಡಪ್ಪ, ಬಾಳಣ್ಣ ಮನೆಯಾಗಿಲ್ಲ, ಅವನು ಹೋರೆ ಮಾಡ್ಲಿಕ್ಕೆ ಹೋಗಿದ್ದಾನೆ.
ಆ ಹೋದ್ನಾ? ಅಯ್ಯೋ ನನ್ನ ದೇವ್ರೆ, ಮೊನ್ನೆ ಮೊನ್ನೆ ಗಿದ್ದಿದ್ದಂತಲ್ಲಲ್ರಿ, ಯಾವಾಗ ಹೋದ?
ಯಪ್ಪ ಯಪ್ಪ ಯಪ್ಪ, ಹೋರೆ ಮಾಡ್ಲಿಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ರೆ ಬಿಟ್ರೆ ಮತ್ತೆ ಮ್ಯಾಲೆ ಹೋಗಿದ್ದಾನೆ ಅಂತ ಹೇಳಲಿಲ್ಲ.
ಏನಾಗಿತ್ತು ಅವನಿಗಮ್ಮ? ನಂಗೆ ಮೊನ್ನೆ ಹೋಗಿದ್ದಾನಂತ ಹೇಳ್ದಂಗ ಆತ್ರಿ ಅವ.
ನಿಂಗೊಂದು ಹೇಳಿದ ಶಬ್ದಕ್ಕೆ ಅರ್ಥನೂ ಆಗೋದಿಲ್ವೇನೇನಪ್ಪ?
ಹೌದಾ?
ಕಾಣಕ್ಕೆ ಸಣ್ಣ ಹುಡುಗನಂಗೆ ಕಾಣ್ತಿದ್ದೆ.
ಹಾ ಹಾ, ಯಾರ್ಯಾರು ಏನು ಕೊಟ್ಟೇನಾ?
ಹಾಂ, ಅಲ್ಲ, ತಿರ್ಗಾಡ್ಬೇಕಾದ್ರೆ ದೊಡ್ಡ ಮುದುಕನಂಗೆ ಮಾಡ್ತಿದ್ದೆ.
ಏನು ಮಾಡೋದು ಬಂದದ್ದೇ ಅಂತ ಏಳು ರೂಮಲ್ಲೇ ಇದ್ದಿದ್ದೇನೆ ನಾನೀಗ ಸದ್ಯ ಬರ್ಬೇಕಂತಾನೆ ಬಂದಿದ್ದೆ ಇಲ್ಲಿ.
ಯಪ್ಪ ಯಪ್ಪ, ಎಲ್ಲವ್ರಿಗೆ ಕೇಳಿದವ್ರಿಗೆ ಮುದುಕ, ಆದ್ರೆ ಇಲ್ಲಿ ನೀನು ಇಂಥದ್ದೇ ಮಾತಾಡಿದ್ರೆ ಬದುಕ.
ಹಾ, ಅಯ್ಯೋ ದೇವ್ರೇ, ನೀ ಗಟ್ಟಿ ಮೇಲೆ ಅವ್ವ,
ಓ ಅಲ್ಲ, ನಾನು ಗಟ್ಟಿ ಇದ್ದೀನಿ.
ನಿನ್ನ ಸೊಂಟ ಗಟ್ಟಿ ಉಂಟಲ್ಲವ್ವ.
ಅಲ್ಲ, ಹೋರೆ ಮಾಡ್ಲಿಕ್ಕೆ ಹೋರೆ ಮಾಡ್ಲಿಕ್ಕೆ ಹೋಗಿದ್ದಾನೆ ಅಂತಂದ್ರೆ ನೀನು ಹೇಳೋದೇ ಬೇರೆನ.
ಹೌದೇನಾ?
ಹ್ಞೂ, ಹೋರೆ ಮಾಡ್ಲಿಕ್ಕೆ ಹೋಗಿದ್ದಾನ ಅವ, ಬರಲಿಕ್ಕೆ ಭಾಳ ಹೊತ್ತಾಗ್ತದೆ, ಬಾರ ಗಂಟೆ ಮ್ಯಾಲ ಆಗ್ಬೋದು.
ಹಾ, ಹೌದೇನವ?
ಹೌದು,
ಅಯ್ಯೋ ಅಯ್ಯೋ ಅಯ್ಯೋ, ಭಾಳ ಘಾತ ಅಲ್ರಿ.
ಅಲ್ಲಿಯವರೆಗೆ ಕುಂದಿರ್ತೀಯ? ಕುಂದ್ರದಾರ ಅಂಗಳದಾಗೆ ಕುಂದ್ರು, ಮ್ಯಾಲ ಬರಬೇಡ ಮತ್ತು ನೀನು.
ಎಲ್ಲವ್ವ ನೀ ಇದ್ದಲ್ಲಿ ಬರುವುದಿಲ್ಲವ್ವ, ನಂಗೆ ಬೇಡವ್ವ.
ಹಾಂ
ಆದ್ರೆ ಏನು ಮಾಡ್ಯಾರು ನಮ್ಮ ಶೇಂಗಾ ಸಾವ್ಕಾರ ಹೇಳ್ಯಾರು, ಎಲ್ಲಿ ನೀ ಕುಂದ್ರು ಬೇಡ, ಗಡಾನ ಹೋಗ ಗಡಾನ ಬರಾಕ್ ಹೇಳಿದ್ದಾರೆ. ಯಾಕಂದ್ರ ಈ ಬಾಳೆಹಣ್ಣನ ಅವರಿಗೆ ಗೆಳತನ ಮಾಡಬೇಕಂತೀವ.
ಹಾಂ, ಓ
ಹಾ, ಆದಷ್ಟು ಲಘುನ ಬಾಳೆಹಣ್ಣನ ಕರ್ಕೊಂಡೇ ಬಾ ಅಂತ ನನಗೆ ಕಳ್ಸಿದ್ರಿ ಅವ್ವ.
ಹೌದಾ?
ಆದ್ರೆ ಉಪಾಯ ಇಲ್ಲವ್ವ, ನೀನು ಹೊರೆ ಮಾಡಕ ಅಡವಿಗೆ ಹೋಗ್ಯಾನ, ಅದು ಮತ್ತೆ ಬಾರ ಗಂಟೆಯಾಗ ಬರ್ತೆ ಅಂತ ಹೇಳ್ತೀನಿ,
ಈಗ ಒಂದು ಹೌದು, ಬಾರ ಗಂಟೆ ಮ್ಯಾಗ ಮ್ಯಾಗನೇ ಆಗ್ತದೆ, ಬಿಟ್ಟರೆ ಒಳಗೆ ಬರಲಿಕ್ಕಿಲ್ಲ.
ಕೆಳಗಾಗುದಿಲ್ಲ ಅಂತ ಹೇಳ್ತೀಯ, ಮ್ಯಾಲೆ ಹೇಳ್ತೀಯ.
ಹೌದು, ಹಾಂ,
ಅಷ್ಟರೊಳಗೆ ನನಗೆ ಕುಂದ್ ಕುಂದ್ರಾಕ ಪುರ್ಸತ್ತಿಲ್ಲ ಯವ್ವ, ನಂಗಲ್ಲ ಭಾಳ.
ಹೌದಾ? ಹಾಗಿದ್ರೆ ಒಂದು ಕೆಲಸ ಮಾಡು ನೀನು, ನೀನು ಮುಂದಕ್ಕಾಗಿ ನಡಿ.
ಏನ್ರವ್ವ? ಹಾ
ಬಾ ಬಾಳೆಣ್ಣ ಬಂದ ಮ್ಯಾಗ ನೀ ಸಂಗ್ಯಾ ಸಾಹುಕಾರ ಬರ್ಲಿಕ್ಕೆ ಹೇಳಿದಾರಂತ ನಾನು ಅವನ ಹತ್ರ ಹೇಳ್ತೀನಿ, ಅವನನ್ನು ಕಳಿಸ್ಕೊಡ್ತೀನಿ.
ಹಾ, ಮರಿಬೇಡವ್ವ.
ಮರುವುದಿಲ್ಲಪ್ಪ, ನನಗೇನು ಅರುಮರು ಆಗಲಿಲ್ಲ.
ಆಗಿಲ್ಲವ್ವ.
ಆಗ ಇನ್ನು ಮುಂದೆ ಆಗೋದು ಬೇಡವ್ವ.
ಹಾಂ.
ಯಾಕಂದ್ರೆ ನೀನು ಆದಷ್ಟು ಗ್ಯಾಸ್ನಾಗ ನಾನು ಕರಾಕ್ ಬಂದಿದ್ದೆ ಅಂತ ಹೇಳಬೇಕು, ಗಣನ ಕಳ್ಸ್ಕೊಡ್ಬೇಕು ನೋಡು ಮತ್ತವ.
ಆದೀತಪ್ಪ, ಆದೀತು.
ಯವ್ವ, ಆಸರಿ ಗೀಸರಿ ಕುಡ್ದೇನು?
ಓ, ನಾನು ಆಸರೆ ಕುಡ್ದಿದ್ದೇನೆ, ನೀ ಬರ್ಬೇಕಾದ್ರೆ ತಕ್ಕಂಡೇ ಬಂದ.
ಎಲ್ಲ ಅಲ್ಲೊಂದು ಅಂಗಡಿ ಬಂದೈತೆ, ಏನಾರು ತಂದು ಕೊಡ್ಬೇಕಂತ ಮಾಡಿದ್ದೆ.
ಅಲ್ಲ, ನಾನು ಆಸರೆ ಕುಡ್ದಿದ್ದೇನೆ, ನೀ ಬರ್ಬೇಕಿದ್ರೆ ತಕ್ಕಂಡೇ ಬಂದೆ ಹಂಗ?
ಎಲ್ಲವ ನಾನು ಕುಡಿತಾನೆ ಬಂದೆ.
ಅಲ್ಲ, ಆಸರಿಗೆ
ಅದೇ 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 ನನ್ನ ಬಾಟ್ಲಿ ಕಿಸೆಯಲ್ಲಾಗಿ ಇರ್ತೈತಿಯವ್ವ.
ನೀನು ಆಸರೆ ಕುಡಿತಿ ಅಂದ್ರೆ ನಿಂಗೆ ಹೊಂಡ ತೆಗಿತೀನಿ ಬೇಕಾರ.
ಅಯ್ಯವ್ವ, ನನಗೆ ಹೊಂಡ ತೆಗೆದು ನಿನಗೆ ಮುಚ್ಚಬೇಕಾಯ್ತವ.
ಅಲ್ಲ, ಹೊಂಡ ಅಂದ್ರೆ ಅದು ಗೊತ್ತಾಗ್ಲಿಲ್ಲೇನ?
ಅದೇ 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 ಗೊತ್ತಾಯ್ತವ.
ತೆಂಗಿನ ಮರದಾಗ ತೆಂಗಿನ ಮರದಾಗ ಇರ್ತಾವಲ್ಲ ಅದು ಅದು
ಬೊಂಡ ನಿನ್ನ ತಲೆ ಬೊಂಡ.
ಹಾಂ.
ಗೊತ್ತಾಯ್ತು ಬಿಡಿ. ಯವ್ವ, ನಾನು ಬರ್ಲೇನಾ? ಆಯ್ತು.
ಸಂಗ್ಯಾಪುರಕ್ಕೆ ನಡೆದಾನೋ ಸಿಪಾಯಿಗ, ಸಂಗ್ಯಾಪುರಕ್ಕೆ ನಡೆದಾನೋ ಸಿಪಾಯಿಗ. ಸಂಗ್ಯಾಪುರಕ್ಕೆ ನಡೆದಾನೋ ಸಿಪಾಯಿಗ, ಸಂಗ್ಯಾಪುರಕ್ಕೆ ನಡೆದಾನೋ ಸಿಪಾಯಿಗ.